ಪ್ರಮುಖ ಅಂಶ ಅಂತ ಹೇಳಿದ್ರೆ, ಇತ್ತೀಚೆಗೆ ನಮ್ಮ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ನಡವಳಿಕೆಗಳನ್ನು ನೀವೆಲ್ಲ ಗಮನಿಸಿದ್ದೀರಿ. ಬಹುತೇಕ ರಾಜ್ಯದಲ್ಲಿ ಏನು ಅತಿವೃಷ್ಟಿಯಿಂದ ಜನ ತತ್ತರಿಸಿ ಹೋಗಿದ್ದಾರೆ, ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಹೆಚ್ಚಿನ ಚರ್ಚೆಯನ್ನ ಸರ್ಕಾರ ನಿರೀಕ್ಷೆ ಮಾಡಿತ್ತು. ಆ ವಿಷಯದಲ್ಲಿ ಚರ್ಚೆಗೆ ವಿರೋಧ ಪಕ್ಷಗಳು ಸಹಕಾರ ನೀಡದೆ ಬೇರೆ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಜನರು ಅನುಭವಿಸ್ತಕ್ಕಂಥ ಕಷ್ಟಗಳ ಏನಿದೆ ಅತಿವೃಷ್ಟಿಯಿಂದ ಅದರ ಬಗ್ಗೆ ಗಮನ ಹರಿಸದೇ ಇರ್ತಕ್ಕಂಥದ್ದು, ಇದು ವಿರೋಧ ಪಕ್ಷಗಳ ನಡವಳಿಕೆಯನ್ನು ನಾವು ಖಂಡಿಸ್ತಕ್ಕಂಥದ್ದು ಅಗತ್ಯತೆ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೆಯೇ ಎರಡನೇದಾಗಿ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಏನೆಲ್ಲ ಅವ್ಯವಹಾರಗಳು ನಡೆದಿದೆ ಅಂತಕ್ಕಂಥದ್ದನ್ನು ಮಾಧ್ಯಮದಲ್ಲೂ ಹೇಳಿದ್ದೀರಿ, ನಾವು ಕೂಡ ಎಲ್ಲ ಅದ್ರ ಬಗ್ಗೆ ಗಮನ ಹರಿಸಿದ್ದೀವಿ. ಅಲ್ಲಿ ಆಗಿರ್ತಕ್ಕಂಥದ್ದು ಲೋಪ ಇದೆ. ಅಲ್ಲಿ ಹಣದ ವಹಿವಾಟು, ಸಾರ್ವಜನಿಕ ಹಣವನ್ನು ದುರುಪಯೋಗ ಮಾಡಿರ್ತಕ್ಕಂಥದ್ದು ಸತ್ಯನೂ ಇದೆ. ಆ ದೃಷ್ಟಿನಲ್ಲಿ ಈಗಾಗಲೇ ಸರ್ಕಾರ SIT ತನಿಖೆಗೂ ಆದೇಶ ಕೊಟ್ಟಿದೆ. ಕೇಂದ್ರ ಸರ್ಕಾರವೂ ಕೂಡ EDಗೂ ಕೂಡ ಇವತ್ತು ಆದೇಶ ಕೊಟ್ಟು ಅವರು ಕೂಡ ತನಿಖೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ CBIನವರು ಕೂಡ ಮಾಡ್ತಾ ಇದ್ದಾರೆ. ಮೂರು ತನಿಖಾ ಸಂಸ್ಥೆಗಳು ಕೂಡ ಚರ್ಚೆ ಮಾಡಿ ಅವು ಕೂಡ ಈಗ ಅದನ್ನು ಯಾರು ತಪ್ಪಿತಸ್ಥಿದ್ದಾರೆ ಅವರನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತಕ್ಕಂಥದ್ದೇ ನಂದು ಇರ್ಬೋದು, ನಮ್ಮೆಲ್ಲರ ಸರ್ಕಾರ ಮತ್ತು ಎಲ್ಲ ಸಾರ್ವಜನಿಕರ ಆಶಯನೂ ಕೂಡ ಅದೇ. ಯಾರು ತಪ್ಪು ಮಾಡಿದರೆ ತಪ್ಪು ಮಾಡಿರ್ತಕ್ಕಂಥ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಮತ್ತು ಹಾಗೆಯೇ ಹಣನೂ ಕೂಡ ಅದು ವಸೂಲಾತಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಗ್ರಹನೂ ಕೂಡ ಇದೆ. ಮೂರನೇದಾಗಿ ಮೂಡಾದಲ್ಲಿ ಏನು ಆರೋಪಗಳನ್ನು ಮಾಡ್ತಾ ಇದ್ದಾರೆ, ಈಗ ಇವರು ಪಾದಯಾತ್ರೆ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ ನಡೀತಾ ಇದೆ ಅಂತೇಳಿ ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ. ಮೂಡಾದಲ್ಲಿ ಯಾರೆಲ್ಲ ಆರೋಪಗಳು ಮಾಡ್ತಾರೆ ವಿರೋಧ ಪಕ್ಷದ ಪ್ರಮುಖರು, ಅವರು ಏನು ಮೂಡದಲ್ಲಿ ನಿವೇಶನಗಳು ತಗೊಂಡಿದ್ದಾರೆ ಅದೆಲ್ಲ ವಾಪಸ್ ಕೊಟ್ಟು ಆಮೇಲೆ ಅವರು ಆರೋಪ ಮಾಡಬೇಕು ಬೇರೆಯವ್ರ ಮೇಲೆ. ತಾ ಕಳ್ಳ ಪರರ ನಂಬ ಅಂತಕ್ಕಂಥ ಏನು ಗಾದೆ ಇದೆ ಹಿಂಗೆ, ಇದರಲ್ಲಿರ್ತಕ್ಕಂಥ ನಾನು ವಿವರಗಳಿದೆ ನನ್ನ ಹತ್ರ. ಆ ವಿವರಗಳನ್ನು ನಾನು ಹೇಳಲಿಕ್ಕೆ ಹೋದರೆ ಏನಪ್ಪ ಇವ್ರು ಯಾವಾಗಲೂ ಹಿಂಗೆ ಹೇಳ್ತಿರ್ತಾನೆ ಅಂತೇಳಿ ವಿಧಾನ ಪರಿಷತ್ತಿನ ಪ್ರೊಸೀಡಿಂಗ್ಸ್ ಕೊಡು ಅಂತ ಹೇಳಿ ಹೇಳ್ತಾರೆ. ವಿಧಾನ ಪರಿಷತ್ ಪ್ರೊಸೀಡಿಂಗ್ಸ್ ಕೊಡು ಅಂದೆ, ಇದು ಕೊಡು ಅಂದ, ಹಾಂ ಅದು ಇದರಲ್ಲೇ ಇದೆ, ಅದೆಲ್ಲ ಗ್ಲೋಯರ್ ಹಾಕಿಲ್ವಾ? ಇದು ವಿಧಾನ ಪರಿಷತ್ತಲ್ಲಿ 17ನೇ ತಾರೀಕು ಮಾರ್ಚು 2011ರದ್ದು, 17ನೇ ತಾರೀಕು ಮಾರ್ಚು 2011ರದ್ದು ಏನು ಆ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಆ ಮಾಹಿತಿನಲ್ಲಿ ಯಾರೆಲ್ಲ ಏನೇನು ಮಾಡಿದ್ದಾರೆ ನಿವೇಶನಗಳದ್ದು ಮೂಡಾದ್ದು ಅಂತೇಳಿ ಅವ್ರು ಹೇಳಿದ್ದಾರೆ, ನಾನು ಹೇಳ್ತಾ ಇಲ್ಲ, ಅವ್ರು ಹೇಳಿದ್ದಾರೆ. ಮತ್ತು ಯಾರ್ಯಾರ ಕಾಲದಲ್ಲಿ ಎಷ್ಟೆಷ್ಟು ಸೈಟು ಯಾವ್ಯಾವ ಕುಟುಂಬದವ್ರು ತೊಗೊಂಡಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಇದು ನನ್ನ ಹೇಳಿಕೆಯಲ್ಲ, ವಿಧಾನ ಪರಿಷತ್ತಿನಲ್ಲಿ 2011ರ ಸಮಯದಲ್ಲಿ ಏನು 17ನೇ ತಾರೀಕು ಗುರುವಾರ ಮಾರ್ಚ್ 2011ರಲ್ಲಿ ಹೇಳಿರ್ತಕ್ಕಂಥದ್ದು. 17ನೇ ತಾರೀಕು ಮಾರ್ಚ್ 2011ರಲ್ಲಿ ವಿಧಾನ ಪರಿಷತ್ತಿನ ನಡವಳಿಕೆ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಯಡಿಯೂರಪ್ಪನವರು ಹೇಳಿರ್ತಕ್ಕಂಥದ್ದು. ಆ ಹೇಳಿಕೆ ಅದನ್ನು ನಾನು ಇದೇ ಇಲ್ಲಿ ಆಸಕ್ತರಿಗೆ ಅದು ಕೊಡ್ತೇನೆ. ಅದನ್ನು ಅದ್ರ ಪ್ರಕಾರ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇವತ್ತು ಯಾರು ಅದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನಿನ್ನೆ ಸಿದ್ದರಾಮಯ್ಯನವರು ಕೂಡ ವಿವರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ನಿಮ್ಮೆಲ್ರಿಗೂ ಕೂಡ ಮಾಹಿತಿಯನ್ನು ಹಂಚಿದ್ದಾರೆ. ತಮ್ಮ ತಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇವತ್ತು ಎಲ್ಲವೂ ಕೂಡ ಅದು ವರದಿ ಆಗಿದೆ. ಅದು ಬಿಟ್ಟು ನಾನು ಬೇರೆ ಏನು ಹೇಳಲಿಕ್ಕೆ ಹೋಗದೆ ಇದೊಂದು ಸೇರಿಸ್ತೇನೆ ನಾನು, ಅವ್ರಿಗಿಲ್ಲ ಅವರು, ಇದೊಂದು ನಾನು ಅದಕ್ಕೆ ಸೇರಿಸ್ತಕ್ಕಂಥದ್ದು. ಇವರುಗಳು ಯಾರು ಆರೋಪ ಮಾಡ್ತಾರೆ ಇವರೇ ಎಲ್ಲ ಫಲಾನುಭವಿಗಳು, ಹೆಚ್ಚು ಜನ ಫಲಾನುಭವಿಗಳು ಇವರೇ. ಇವರು ನಾನು ಬೆಂಗಳೂರಿನಲ್ಲಿ ಇದ್ಕೊಂಡು ನಾನು ಮಂಡ್ಯದಲ್ಲಿ ವಾಸ ಮಾಡ್ತಿದ್ದೀನಿ, ನಾನು ಶ್ರೀರಂಗಪಟ್ಟಣದಲ್ಲಿ ವಾಸ ಮಾಡ್ತಿದ್ದೀನಿ, ನಾನು ಎಂಥದ್ದು ಮೈಸೂರಲ್ಲಿ ವಾಸ ಮಾಡ್ತಾ ಇದ್ದೀನಿ, ನನಗೆ ಈ ಸೈಟ್ ಕೊಡಿ ಆ ಸೈಟ್ ಕೊಡಿ ಅಂತ ಎಲ್ಲ ಫಾಲ್ಸ್ ಡಿಕ್ಲರೇಷನ್ಸು ಇವ್ರುಗಳೇ ಕೊಟ್ಕೊಂಡು ಎಲ್ಲ ಮೂಡದಲ್ಲಿ ಜಾಗ ತಗೊಂಡಿರ್ತಕ್ಕಂಥವ್ರು ಇವರೇ. ಅದಕ್ಕೋಸ್ಕರ ಇವ್ರು ಯಾರು ಸಿದ್ದರಾಮಯ್ಯನವ್ರ ಮೇಲೆ ಮೂಡದಲ್ಲಿ ಜಾಗ ತಗೊಂಡಿದ್ದೀರಿ ಅದು ಇದು ಹಂಗೆ ಹೀಗೆ ಅಂತೇಳಿ ಆರೋಪ ಮಾಡ್ತಾವ್ರೆ. ಮೊದಲು ಅವ್ರುಗಳು ತೆಗೆದುಕೊಂಡಿರೋ ನಿವೇಶನಗಳನ್ನು ಮೂಡಕ್ಕೆ ಸರೆಂಡರ್ ಮಾಡಬೇಕು. ಸರೆಂಡರ್ ಮಾಡಿ ಆಮೇಲಿಂದ ಇನ್ನೊಬ್ಬರು ಪ್ರಶ್ನೆ ಮಾಡಬೇಕೇ ಹೊರತು ಇವರೇ ಏನೋ ಅಂದಿನ ಚಾಲ್ತಿಲಿರ್ತಕ್ಕಂಥ ನಿಯಮ ಇದೆ, ಆ ನಿಯಮದಲ್ಲಿ ಇವರೆಲ್ಲ ಫಲಾನುಭವಿಗಳು. ಆದರೆ ಇವರು ಒಬ್ಬ ಫಲಾನುಭವಿ ಮರ್ತುಬಿಟ್ಟು ಇವರು ಇನ್ನೊಬ್ಬರಿಗೆ ನೀವು ಅದೇ ನಿಯಮವನ್ನು ದಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು ಇದು ಸಾಧು ಅಲ್ಲ ಅಂತ ಹೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇದೆಲ್ಲ ಸಿಗುತ್ತೆ ನಿಮಗೆ, ಅದು ಡೇಟ್ ಹೇಳಿದ್ದೀನಿ.
ಅದು ಉಲ್ಲೇಖ ಮಾಡಿದ್ದಾರೆ ಸರ್ ಆಗಲೇ.
ಯಾರು
ಲಕ್ಷ್ಮಣ್ ಮೈಸೂರಿನಲ್ಲಿ.
ಅಲ್ಲಿ ಮಾಡಿದ್ದಾರೆ ನಿನ್ನೆ ಮುಖ್ಯಮಂತ್ರಿಗಳು, ನಿನ್ನೆ ಅವ್ರು ಮಾಡಿಲ್ಲ,
ಅವ್ರು ಮಾಡಿಲ್ಲ. ಅವ್ರು ಯಾರ ಮೇಲೂ ಆರೋಪ ಮಾಡಿಲ್ಲ, ಅವ್ರ ಸಮರ್ಥನೆ ಅಷ್ಟೇ.
ಅವ್ರು ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಾನು ಈ ಡೇಟ್ ಕೊಟ್ಟಿದ್ದೀನಲ್ಲ, ಅದರಲ್ಲಿ ನಿಮಗೂ ಸಿಗುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೋಸ್ಕರ ಇದು ಮೂಡ ವಿಚಾರ ಮತ್ತು ಮಹರ್ಷಿ ವಾಲ್ಮೀಕಿ. ಈಗ ನಾವು ಪ್ರಮುಖವಾಗಿ ನಮ್ಮ ಜಿಲ್ಲೆನಲ್ಲಿ
ಸರ್, ಅದನ್ನೇನು ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡಿ ಈ ತರ ಮಾಡ್ತಿದಾರ?
ಅದಕ್ಕೆ ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯನವರ ಏನು ಕ್ಲೀನ್ ಇಮೇಜ್ ಇದೆ, ಇಮೇಜಿಗೆ ಮಸಿ ಬಳಿತಕ್ಕಂಥ ಇದು ಒಂದು ಪ್ರಯತ್ನ. ಇದು ಕೇಂದ್ರ ಸರ್ಕಾರದಿಂದ ಹಿಡಿದು ಯಾರೆಲ್ಲ ವಿರೋಧ ಪಕ್ಷದಲ್ಲಿದ್ದಾರೆ ಅವರೆಲ್ಲರಿಗೂ ಕೂಡ ಇದು ಒಂದು ಅವರ ಒಂದು ಕ್ಲೀನ್ ಇಮೇಜ್ಗೆ ಒಂದು ಧಕ್ಕೆ ತರ್ತಕ್ಕಂಥ ಒಂದು ಕ್ಯಾಲ್ಕುಲೇಟೆಡ್ ಎಫರ್ಟ್. ಇದು ಒಂದು ನಿಯೋಜಿತ ಅಥವಾ ಯೋಚಿತ ಕಾರ್ಯಕ್ರಮ ಅಂತೀನಿ, ಏನು ಹೇಳ್ತೀರೋ ಕನ್ನಡದಲ್ಲಿ ನೀವು ಹೇಳ್ಕೊಳ್ಳಿ.
ಯೋಜಿತ.
ಯೋಜಿತ, ಪ್ರಾಯೋಜಿತ, ಯೋಜಿತ ಇದೊಂದು ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು, ಅವರ ಒಳ್ಳೆಯ ಹೆಸರಿಗೆ ಮಸಿ ಬಳಿತಕ್ಕಂಥ ಪ್ರಯತ್ನ, ಇದನ್ನು ನಾವು ಖಂಡನೆ ಮಾಡಬೇಕಾಗ್ತದೆ ಅಂತಕ್ಕಂಥದ್ದು. ಹಾಗೆಯೇ ಅಂತಿಮವಾಗಿ ನಾನು ಹೇಳಲಿಕ್ಕೆ ಬಯಸೋದು, ಸಿದ್ದರಾಮಯ್ಯನವರು ಒಬ್ಬ ಅಹಿಂದ ವರ್ಗದ ನಾಯಕ ರಾಜ್ಯದಲ್ಲಿ. ಹಿಂದೆ ದೇವರಾಜ ಅರಸರವರಿಂದ ಹಿಡಿದು ಮಧ್ಯೆ ಬಂದಂತಹ ದೇವರಾಜ ಅರಸರ ನಂತರ ಬಂದಂತಹ ಬಂಗಾರಪ್ಪನವರಿರ್ಬೋದು, ಧರ್ಮ್ ಸಿಂಗ್ ಅವರಿರ್ಬೋದು, ಮತ್ತು ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇರ್ಬೋದು. ಹೀಗೆ ಈ ಒಂದು ಹಿಂದುಳಿದ ವರ್ಗಗಳ ನಾಯಕರುಗಳು ಅಧಿಕಾರಕ್ಕೆ ಬಂದಾಗ ಈ ಬಂಗಾರಪ್ಪನವ್ರ ಮೇಲೆ ಯಾವುದಪ್ಪ ದೊಡ್ಡ ಆರೋಪ, ಕ್ಲಾಸಿಕ್ ಕಂಪ್ಯೂಟರ್ಸ್ 5 ಕೋಟಿ ರೂಪಾಯಿದು ಕ್ಯಾಬಿನೆಟ್ದು ಅಪ್ರೂವಲ್ ಇಲ್ಲದೆ ಪರ್ಚೇಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ದೊಡ್ಡ ಆರೋಪ ಅವ್ರ ಮೇಲೆ.
ಹೀಗೆ ಸಣ್ಣ ಪುಟ್ಟ ಆರೋಪಗಳನ್ನು ದೊಡ್ಡದಾಗಿ ವೈಭವೀಕರಿಸಿ ಅವರ ಒಂದು ಕಳಂಕದ ಮುಖ್ಯಮಂತ್ರಿಗಳು ಇವರು ಅಂತ ಹೇಳಿ ಅವರುಗಳಿಗೆ ಒಂದು ಹಣೆಪಟ್ಟಿ ಕಟ್ಟಿ ಅವರನ್ನು ಅಧಿಕಾರದಿಂದ ದೂರ ಇಡ್ತಕ್ಕಂಥ ಪ್ರಯತ್ನವನ್ನು ಈ ನಮ್ಮ ರಾಜ್ಯದಲ್ಲಿ ಈ ಮುಂದುವರಿದಂತಹ ಜನರು ಯಾರಿದ್ದಾರೆ, ವಿರೋಧ ಪಕ್ಷದಲ್ಲಿರ್ತಕ್ಕಂಥವ್ರು, ಇವರು ಇದನ್ನು ನಡೆಸ್ತಕ್ಕಂಥ ಇತಿಹಾಸ ಇದೆ. ಈಗಲೂ ಅದೇ ಕೆಲಸವನ್ನು ಇಲ್ಲಿ ನಮ್ಮ ಏನು ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅಹಿಂದ ವರ್ಗದ ನೇತಾರ ಇವರು ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಏನು ಟಾರ್ಗೆಟ್ ಮಾಡಿ ಅವರು ಹೀನಾಯವಾಗಿ ಮಾತಾಡ್ತಾರೆ, ಅದು ಸಿದ್ದರಾಮಯ್ಯನವ್ರಿಗಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಅಹಿಂದ ವರ್ಗಗಳ ವಿರುದ್ಧ ಮಾಡ್ತಕ್ಕಂಥ ಒಂದು ಹೀನ ಕೃತ್ಯ ಅಂತೇಳಿ ನಾವು ಭಾವಿಸ್ಬೇಕಾಗುತ್ತೆ. ಅಹಿಂದ ವರ್ಗದ ವಿರುದ್ಧ ಮಾಡ್ತಕ್ಕಂಥ ಇದು ಒಂದು ಸಂಚು ಮತ್ತು ಪಿತೂರಿ. ಆದ್ರಿಂದ ನಾವು ಇದೇ ರೀತಿ ಮುಂದುವರೆದರೆ ಬೇರೆ ಜಿಲ್ಲೆಗಳಲ್ಲಿ ಪ್ರಶ್ನೆ ಬೇರೆ, ನಮ್ಮ ಜಿಲ್ಲೆಗಳಲ್ಲಿ ಎಲ್ಲ ಅಹಿಂದ ವರ್ಗದ ಮುಖಂಡರುಗಳು ಸೇರಿ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು ಒಂದು ಚಿಂತನೆ ಇದೆ. ಅದು ಯಾವಾಗ ಕಾರ್ಯಗತ ಮಾಡ್ತಾರೆ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಏನಾದರೂ ಪಾದಯಾತ್ರೆ ಪ್ರಾರಂಭ ಮಾಡಿದ್ರೆ, ವಿನಾಕಾರಣ ಪಾದಯಾತ್ರೆ ಮಾಡ್ತಕ್ಕಂಥದ್ದು, ಸುಳ್ಳನ್ನು ಸತ್ಯ ಅಂತಕ್ಕಂಥ ರೀತಿಯಲ್ಲಿ ನಿರೂಪಣೆ ಮಾಡೋಕೆ ಹೊರಟ್ರೆ, ನಾವು ಜನರಿಗೆ ಸತ್ಯವನ್ನು ಮನವರಿಕೆ ಮಾಡಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ ಒಂದು ಬೃಹತ್ ಒಂದು ಅಹಿಂದ ವರ್ಗಗಳ ಪ್ರತಿಭಟನಾ ಮೆರವಣಿಗೆಯನ್ನು ಕೂಡ ನಮ್ಮಲ್ಲಿ ಮಾಡ್ತೇವೆ. ನಾನು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವ್ರ ಮೇಲೆ ಮಾಡ್ತಕ್ಕಂಥ ಆರೋಪಗಳು, ಅವರ ಹೆಸರಿಗೆ ಮಸಿ ಬಳಿತಕ್ಕಂಥ ಪ್ರಯತ್ನ, ಇದೆಲ್ಲವೂ ಕೂಡ ರಾಜ್ಯದ ಅಹಿಂದ ವರ್ಗಗಳನ್ನು ತುಚ್ಛೀಕರಿಸ್ತಕ್ಕಂಥ ರೀತಿಯಲ್ಲಿ ಮಾಡುವ ಒಂದು ಪ್ರಯತ್ನ ಅಂತೇಳಿ ನಾನು ಖಂಡಿಸ್ತೇನೆ ಮತ್ತೊಮ್ಮೆ.
ಸರ್, ತಾವು
ಆನಂತರ ಮೊನ್ನೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನಲ್ಲಿ ಎಲ್ಲ ಪ್ರಾಥಮಿಕ ಸಹಕಾರ ಸಂಘಗಳು, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ತಾಲೂಕು ಮಟ್ಟದ ಸಹಕಾರ ಸಂಘ, ರಾಜ್ಯ ಮಟ್ಟದ ಸಹಕಾರ ಸಂಘಗಳಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಮಹಿಳೆಯರಿಗೆ, ಹಿಂದುಳಿದವರಿಗೆ ಪ್ರಾತಿನಿಧ್ಯ ಕೊಡ್ತಕ್ಕಂಥ ಮಸೂದೆಯನ್ನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಈಗ ನಿನ್ನೆ ಅನುಮತಿಯನ್ನು, ಮಂಜೂರಾತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂತಸದ ಸುದ್ದಿಯನ್ನು ಕೂಡ ಈ ಸಮುದಾಯದ ಜನರಿಗೆ ನಾನು ತಿಳಿಸಲಿಕ್ಕೆ ಬಯಸ್ತೇನೆ.